ವೀಕ್ಷಕರಿಗೆ ನಮಸ್ಕಾರ. ವಿಷ್ಣು ಸಹಸ್ರನಾಮದ ಐವತ್ತಾರನೆಯ ಶ್ಲೋಕ. ಅಜೋ ಮಹಾರ್ಹ ಸ್ವಭಾವ್ಯೋ ಜಿತಾಮಿತ್ರ ಪ್ರಮೋದನಃ ಆನಂದೋ ನಂದನೋ ನಂದಃ ಸತ್ಯಧರ್ಮ ತ್ರಿವಿಕ್ರಮಃ. ಅಶುದ್ಧ ಹೃದಯದಲ್ಲಿ ಪ್ರಾದುರ್ಭೂತನಾದವನು, ಪೂಜಿಸಲು ಯೋಗ್ಯನಾಗಿರುವವನು ಮತ್ತು ಭಕ್ತರನ್ನು ಧ್ಯಾನಿಸಲು ಯೋಗ್ಯನಾದವನು, ಶತ್ರುಗಳನ್ನು ವಶಪಡಿಸಿಕೊಳ್ಳುವವನು, ಆಂತರಿಕ ಬಾಹ್ಯ ಶತ್ರುಗಳನ್ನು ಸಹ ನಾಶ ಮಾಡಿದವನು ಅವನೇ ಪರಮಾತ್ಮನು. ಆದ್ದರಿಂದ ಜಿತಾಮಿತ್ರನು, ಧ್ಯಾನ ಮಾಡಿದವರಿಗೆ ಪ್ರಮೋದನೆ ಉಂಟು ಮಾಡುವವನು. ಆದ್ದರಿಂದ ವಿಷ್ಣುವು ಪ್ರಮೋದನಾಗಿರುವನು, ಸದಾ ಆನಂದ ಸ್ವರೂಪಿಯಾಗಿರುವವನು, ಸರ್ವರಿಗೂ ಸುಖ ಸಂತೋಷಗಳನ್ನುಂಟು ಮಾಡುವವನು, ಎಲ್ಲರಿಗಿಂತ ದೊಡ್ಡ ಐಶ್ವರ್ಯವಂತನು. ಪರಮಾತ್ಮನ ಶೌರ್ಯ, ಜ್ಞಾನ, ಸೌಂದರ್ಯ, ಧರ್ಮಗಳು ಸತ್ಯವಾಗಿವೆ. ಆದ್ದರಿಂದ ಪರಮಾತ್ಮನನ್ನು ಸತ್ಯಧರ್ಮ ಎಂದು ಕರೆಯುವರು. ವಾಮನ ರೂಪದಿಂದ ಮೂರೂ ಲೋಕಗಳನ್ನು ವ್ಯಾಪಿಸಿದ್ದರಿಂದ ವಿಷ್ಣುವಿಗೆ ತ್ರಿವಿಕ್ರಮನೆಂಬ ಹೆಸರು ಬಂದಿದೆ. ಇದಿಷ್ಟು ಐವತ್ತಾರನೆಯ ಶ್ಲೋಕ ಮತ್ತು ಅದರ ಒಂದು ವಿವರಣೆ. ವೀಕ್ಷಕರ, ಮುಂದಿನ ಶ್ಲೋಕದೊಂದಿಗೆ ಭೇಟಿಯಾಗೋಣ.